ಒಂದು ಸಂತೋಷ ಸುದ್ದಿ. ಏನಪ್ಪ ಸಂತೋಷ ಸುದ್ದಿ ಅಂದರೆ, Nisarga dairy farm ಕರ್ನಾಟಕದಲ್ಲಿತ್ತು, ಕರ್ನಾಟಕದ ಎಲ್ಲ ಭಾಗದಲ್ಲಿತ್ತು. ಇವತ್ತು ನಾನು ಪಂಜಾಬಲ್ಲಿ ಒಂದು Nisarga dairy farm start ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರಿಗೂ ಕರ್ನಾಟಕ, ಮಹಾರಾಷ್ಟ್ರ ಎಲ್ಲಿಂದ ಬಂದವರಿಗೂ ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಸಿಗ್ತಾರೆ ಇಲ್ಲಿ ಅಂತೇಳಿ ಇಲ್ಲೇ ಒಂದು ನೋಡಿ ಮುಂದೆ ಕಾಣ್- ಕಾಣ್ತಾ ಇದೆ. ಈ ಜಾಗನ ಖರೀದಿ ಮಾಡಿದ್ದೀವಿ. ಈ ಜಾಗನ ಖರೀದಿ ಮಾಡಿ ಇಲ್ಲೊಂದು ಡೈರಿ ಫಾರ್ಮ್ ಮಾಡ್ತಾಯಿದ್ದೀನಿ ಈಗ. ಇದು ಈ ಜಾಗ ಪಂಜಾಬಲ್ಲಿ ಒಂದು ನಮ್ಮದು ಇನ್ನೊಂದು ಒಂದು dairy farm, Nisarga dairy farm ಅಂತೇಳಿ ಪಂಜಾಬಲ್ಲಿ ಇರಬೇಕು. ಇಲ್ಲಿ ಪ್ರೆಸೆಂಟ್ ಇರುವಂಥದ್ದು. ಇದೆಲ್ಲ ಖರೀದಿ ಮಾಡಿದ್ದೀನಿ. ಇದು ಇದೆಲ್ಲ ಖರೀದಿ ಮಾಡಿ ಈಗ ಒಂದು ಡೈರಿ ಫಾರ್ಮ್ ಸೆಟಪ್ ಮಾಡ್ತಾ ಇದ್ದೀವಿ. ಪ್ರತಿ ದಿನ ಐವತ್ತರಿಂದ ನೂರು ಹಸುಗಳು ನಮ್ಮ ಡೈರಿ ಫಾರ್ಮಲ್ಲಿ ಇರಬೇಕು. ಯಾರಿಗೆ ಯಾವ್ದು ಹಸು ಬೇಕಾಗುತ್ತೋ ಇಮಿಡಿಯೇಟ್ಲಿ ಅದನ್ನು ಕಳಿಸುವಂಥ ವ್ಯವಸ್ಥೆ. ಆಮೇಲೆ ಬರೋರಿಗೂ, ಪಂಜಾಬಲ್ಲಿ ಬಂದು ಡೆಲ್ಲಿಯಲ್ಲಿ ಬಂದವರಿಗೂ ಇಲ್ಲಿ ನಮ್ಮ ಕರ್ನಾಟಕದ ಉಳಿಲಿಕ್ಕೆ ಜಾಗ, ಎಲ್ಲ ವ್ಯವಸ್ಥೆಯನ್ನು ನಾನು ಒಂದು ಇಲ್ಲಿ ನಮ್ಮ Nisarga dairy farm ಏನು ಕರ್ನಾಟಕದಲ್ಲಿತ್ತು, ಇವತ್ತು ಪಂಜಾಬಲ್ಲಿ ಒಂದು ಮಾಡ್ತಾಯಿದ್ದೀನಿ. ಇದು ಎಲ್ಲ ನಿಮ್ಮ ಒಂದು ಸಹಕಾರದಿಂದ ಆಗಿರೋ ಸ್ನೇಹಿತರೆ. ಭಾಳಷ್ಟು ದಿನ ಆಸೆ ಇತ್ತು ಪಂಜಾಬಲ್ಲಿ ಒಂದು ದೊಡ್ಡ ಜಾಗ ತೊಗೋಬೇಕಂತ. ಏಳುವರೆ ಎಕರೆ ಜಾಗ ವ್ಯಾಪಾರ ಆಗಿದೆ. ದೇವ್ರ ದಯೆಯಿಂದ ಒಳ್ಳೆ ಜಾಗ ಸಿಕ್ಕಿದೆ, ಒಳ್ಳೆ ಕಡೆ ಜಾಗ ಸಿಕ್ಕಿದೆ, ಎಲೆಕ್ಟ್ರಿಷನ್ ಇದೆ, ಒಳ್ಳೆ ಮೇವು ಬರುವಂಥ ಜಾಗ, ಮಣ್ಣಲ್ಲೂ ಒಳ್ಳೆ ಶಕ್ತಿ ಇರುವಂಥ ಜಾಗ, ಮತ್ತು ಸಿಟಿಗೆ ಹತ್ತಿರ ಇರುವಂಥ ಜಾಗ. ಸೊ ನೋಡಿ, ಇಲ್ಲಿ ಪಂಜಾಬಲ್ಲಿರೋ ನನ್ನ ಗಾಡಿ ಇದು, ನಾನು ಓಡಾಡೋ ಗಾಡಿ ಪಂಜಾಬಲ್ಲಿ. ಮತ್ತು ಈ ಜಾಗ ಇದೆಲ್ಲ ಕಣ್ಣಿಗೆ ಕಾಣ್ತಾ ಇದೆ ನಿಮಗೆ. ಈ ಜಾಗನ ಖರೀದಿ ಮಾಡಿರೋದು. ಇವತ್ತು ಭಾಳ ಸಂತೋಷದಿಂದ ಹೇಳ್ತೀನಿ, ಭಾಳ ಆಸೆಯಿಂದ ಬಂದಿದ್ದೆ. ನನಗೂ ಅವರಿಗೂ ಸ್ವಲ್ಪ ವ್ಯವಹಾರದಲ್ಲಿ ಸ್ವಲ್ಪ ಇದಾಗ್ತಾಯಿತ್ತು. ಇವತ್ತು ನಮ್ಮದೇ ಆದ ಒಂದು ಶಿವಮೊಗ್ಗದಲ್ಲಿ ಇರುವಂಥ, ಶಿವಮೊಗ್ಗ, ಕೋಲಾರ ಇಲ್ಲಿರುವಂಥ ಜಾಗದಲ್ಲಿ ನಮ್ಮದೇ ಒಂದು ಡೈರಿ ಫಾರ್ಮ್ ಆಗ್ತಾಯಿದೆ. ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಆ ಕಡೆ ನಿಯರ್ಲಿ ಹೋಗಲಿಕ್ಕೆ ಅಲ್ಲಿ ದೂರ ಆದವರಿಗೆ ಇಲ್ಲಿಂದ ಹಸು ಖರೀದಿ ಮಾಡಿ ದೂರ ಆದರೆ ಮಹಾರಾಷ್ಟ್ರದಲ್ಲೂ ಒಂದು ಒಂದು ಬ್ರಾಂಚ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಈ Nisarga dairy farm ಎಲ್ಲರಿಗೂ ಒಂದು ನಮ್ಮ ಒಂದು ಏನು ನಮ್ಮ ರೈತರಿದ್ದಾರೆ, ಒಳ್ಳೆ ಬ್ರೀಡ್ ಹಸು, ಕ್ವಾಲಿಟಿ ಇರುವಂಥ ಹಸುಗಳನ್ನು ಪ್ರತಿದಿನ ಪ್ರತಿದಿನ ಎರಡು ದಿನ ಮೂರು ದಿನಕ್ಕೆ ಒಂದ್ಸಲ ಲೋಡ್ ಆಗ್ತಾ ಇರ್ಬೇಕು ಗಾಡಿ. ಎಲ್ಲರಿಗೂ ಕರ್ನಾಟಕದಲ್ಲಿ ಒಳ್ಳೆ ಬ್ರೀಡ್ ಕೊಡುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ. ಸಂತೋಷದಿಂದ ಹೇಳ್ತಿದ್ದೀನಿ, ಎಷ್ಟೊಂದು ಜನ ನೋಡಿ ಒಂದು ತಿಂಗಳಿಗೆ ಎಂಟು ಒಂಬತ್ತು ಸಾವಿರ ಸಬ್ಸ್ಕ್ರೈಬರ್ ಹಿಂಗೆ ಬೆಳೀತಾನೆ ಇರ್ತಾರೆ. ಬಹಳ ಚಾನಲನ್ನು ಬೆಳೆಸ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಹಸುಗಳು ನೋಡಿ ನಾಳೆ ಇಲ್ಲಿ ಬರ್ತವೆ ನಮ್ಮ ಹಸುಗಳು. ನಲವತ್ತು ಹಸುಗಳು ಖರೀದಿ ಮಾಡಾಗಿದೆ ಆಲ್ರೆಡಿ. ನಾಳೆ ನಮ್ಮ ಈ ಡೈರಿ ಫಾರ್ಮಿಗೆ ಬರುತ್ತೆ, ವಿಡಿಯೋ ಮಾಡ್ತೀನಿ. ಒಳ್ಳೆ ಒಳ್ಳೆ ಹಸುಗಳನ್ನು ಖರೀದಿ ಮಾಡಿಕೊಡ್ತಾ ಇದೀವಿ. ಈಗ ಪ್ರತಿದಿನನೂ ವಿಡಿಯೋ ಬರ್ತಾ ಇದೆ ನೋಡಿ. ಮತ್ತೆ ಇನ್ನೊಂದು ಹೇಳ್ತೀನಿ ನೋಡಿ ಸ್ನೇಹಿತರೆ, ಲೋಕಲ್ ಬ್ರೀಡ್ ಬೇಕಂದರೆ ದಯವಿಟ್ಟು ಫೋನ್ ಮಾಡೋಕೆ ಹೋಗಬೇಡಿ. ಇಲ್ಲಿ ನಿಮಗೆ A B S world wide quality ಆಗಿರೋಂಥ ಹಸುಗಳು ಕೊಡೋಕ್ಕೆ ಮಾತ್ರ ನಾನು ಇದು ಮಾಡ್ತಾ ಇರೋದು. ಯಾಕಂದರೆ ಇಲ್ಲಿ ನಿಮಗೆ ಲೋಕಲ್ ಬೇಕು, ಒಂದು ಐವತ್ತು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಒಳಗೆ ಏನಾದ್ರು ಬೇಕು ಅಂದರೆ ನೀವು ಅಲ್ಲೇ ಖರೀದಿ ಮಾಡ್ಕೊಳ್ಳೋದು. ಇದು ಎ ಬಿ ಎಸ್ ಒಂದು ಡೈರಿ ಫಾರ್ಮನ್ನು ಸಕ್ಸಸ್ ಮಾಡಬೇಕು ಅಂದರೆ ಇದರಲ್ಲಿ ಬ್ರೀಡ್ ಒಂದು ಮಹತ್ವದ ಪಾತ್ರ ವಹಿಸುತ್ತೆ ಸ್ನೇಹಿತರೆ, ಮಹತ್ವದ ಪಾತ್ರ ಬ್ರೀಡ್ ವಹಿಸುತ್ತೆ. ಸೊ ಅದಕ್ಕೋಸ್ಕರ ಏನು ಹೇಳ್ತಾ ಇರೋದು ಅಂದರೆ, ಸಕ್ಸಸ್ ಆಗಬೇಕು ಅಂದರೆ ಬ್ರೀಡ್ ಕಡೆ ಹೋಗಿ, ಲಾಭಾಂಶದ ಕಡೆ ಹೋಗಿ. ಏಕೆ ಅಂದರೆ ಒಂದು ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ಇವತ್ತು ನಮ್ಮಲ್ಲಿ ಗೋಕಾಕಲ್ಲಿ <coughs> ಹತ್ತು ಹಸು ತೊಗೊಂಡಿದ್ದು ಒಬ್ರು, ಯಾವುದು ಫಸ್ಟ್ ಲ್ಯಾಕ್ಟೇಷನ್ ಹಸುಗಳು. ಅವರು ಲಾಭ ಗಳಿಸಿದ್ರು ನೋಡಿ, ಹೈನುಗಾರಿಕೆಯಲ್ಲಿ ಯಾವ ರೀತಿ ಲಾಭ ಗಳಿಸ್ತಾರೆ ಅಂತ ಹೇಳ್ತೀನಿ. ಹತ್ತು ಹಸು ತೊಗೊಂಡಿದ್ರು. ಹತ್ತು ಹಸು ತೊಗೊಂಡು ಏನಾಗ್ಬಿಡ್ತವ್ರು, ಫಸ್ಟ್ ಲ್ಯಾಕ್ಟೇಷನ್ ಒಂದು ಲಕ್ಷದ ಹತ್ತು ಒಂದು ಹದಿನೈದಂಗೆ ಅವಾಗ ಹಸುಗಳು ತೊಗೊಂಡಿದ್ರು. ಹಸುಗಳು ತೊಗೊಂಡ ಮೇಲೆ ಏನಾಗ್ಬಿಡ್ತು, ಅದೇ ಹಸುಗಳನ್ನು ಹತ್ತು ಹನ್ನೊಂದು ಲೀಟರ್ ಹಾಲು ಬರ್ತಾಯಿತ್ತು. ಹತ್ತು ಹನ್ನೊಂದು ಲೀಟರ್ ಹಾಲು ತಕ್ಕೊಂಡ್ರು. ಹತ್ತು ಹನ್ನೊಂದು ಲೀಟರ್ ಹಾಲು ತಕ್ಕೊಂಡು ತದನಂತರ ಅದನ್ನು ಮತ್ತೆ ಗಬ್ಬ ಮಾಡಿ ಹೀಟ್ ಹಾಕಿಸಿ ಮತ್ತೆ ಅದನ್ನು ಹಸುಗಳನ್ನು ಸೇಲ್ ಮಾಡಿದ್ರು. ಲೋಕಿ ಸಚ್ಚಿ, ಕರ್ನಾಟಕ ಯಾವ ಏರಿಯಾ ಬ್ರದರ್? ಕರ್ನಾಟಕದಲ್ಲಿ ನೀವು ನಮಗೆ ಸಿಗ್ಬೇಕಂದ್ರೆ ಕನಕಪುರದಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಅಲ್ಲೊಂದು Nisarga dairy farm ಮಾಡಿದ್ದೀವಿ. ಅಲ್ಲಿ ಒಂದು ನಮ್ಮ ಅಲ್ಲಿ ಹೊಸದಾಗಿ ಮಾಡ್ಬೇಕಂತ ಇದ್ವಿ, ಬಟ್ ಇರುವಂಥ ಪ್ರೆಸೆಂಟಲ್ಲಿ ಸ್ನೇಹಿತರಿದ್ರೊಬ್ರು ಇಲ್ಲೇ ಮಾಡಿ ಸರ್ ಅಂತ ಕನಕಪುರದಲ್ಲಿ ಹಸುಗಳನ್ನು ನಿಮಗೆ ಡೆಲಿವರಿ ಕಳಿಸ್ತೀನಿ. ಮತ್ತು ನಿಮ್ಮ ಬೆಳಗಾಮಲ್ಲಿ ಒಂದು ಮಾಡಿದ್ದೀವಿ, ಈಗ ಕೋಲಾರದಲ್ಲಿ ಒಂದು ರೆಡಿಯಾಗಿದೆ, ನಮ್ಮ ಶಿವಮೊಗ್ಗದಲ್ಲಂತೂ ಇದ್ದೇ ಇದೆ. ಸೊ ಸರ್ ಪ್ಲೀಸ್, ಯಾವುದು ಯಾವುದು ಚೇತನ್ ಗೌಡ ಯಾವುದು ಅಂತೇಳಿ ಏನು ಹೇಳಿದ್ರು ಗೊತ್ತಾಗ್ತಿಲ್ಲ. ಸೊ ಎಲ್ಲರಿಂದನೂ ಒಂದು ಬ್ರೀಡ್ ಹಸು ನೋಡಿ ಸಕ್ಸಸ್ಫುಲ್ ಆಗಿ ಅದೇ ಹೇಳ್ತಾ ಇದ್ದೀನಿ ನಿಮಗೆ. ಹತ್ತು ಹಸು ತೊಗೊಂಡ್ರು. ಹತ್ತು ಹಸು ತೊಗೊಂಡು ಏನಾಗ್ಬಿಡ್ತು, ಅದನ್ನ ಹತ್ತು ಹನ್ನೊಂದು ಲೀಟರ್ ಹಾಲು ಬಂದಿದ್ದನ್ನ ಹಾಲು ತಕೊಂಡ್ರು. ಹಾಲು ತಗೊಂಡಾದ್ಮೇಲೆ ಅವ್ರೇನು ಮಾಡಿದ್ರು, ಅದೇ ಹಸುಗಳನ್ನ ಎಂಟು ಏಳು ತಿಂಗಳು ಕರೆಕ್ಟಾಗಿ ಸಾಕಿದ್ರು. ಹಾಲು ತಕೊಂಡ್ರು. ಏಳು ತಿಂಗಳಾದ್ಮೇಲೆ ನಿಮಗೆ ಹಾಲಂತೂ ಕಂಪ್ಲೀಟಾಗಿ ಬರ್ತಾ ಇತ್ತು. ಏಳು ತಿಂಗಳಾದ್ಮೇಲೆ ಅದಕ್ಕೆ ಮತ್ತೊಂದು ಹದಿನೈದು ಇಪ್ಪತ್ತು ದಿನ ಚೆನ್ನಾಗಿ ಸಾಕಿ ಚೆನ್ನಾಗಿ ಇದು ಮಾಡಿ ಒಂದು ಹಸು ಒಂದು ಐವತ್ತೈದು ಒಂದು ಅರವತ್ತಿಗೆ ಸೇಲ್ ಮಾಡಿದ್ರು. ಲೆಕ್ಕ ಹಾಕ್ರಿ, ನಾನು ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ ಈ ರೀತಿ ಮಾಡಿ ಅಂತೇಳಿ. ಪ್ರತಿ ಹಸು ಐವತ್ತು ಸಾವಿರ ರೂಪಾಯಿ ಲಾಭ ಕೊಟ್ಟು ಹೋಯ್ತು. ಎರಡನೇದಾಗಿ ಉಳಿದವರಂತ ಕರು ಉಳಿತು. ಮೂರನೇದಾಗಿ ಹಾಲಲ್ಲಿ ಕೊಟ್ಟಿರೋ ಲಾಭ, ಗೊಬ್ಬರದ ಲಾಭ ಎಲ್ಲ. ಕನಿಷ್ಠ ಪಕ್ಷ ಹತ್ತು ಹಸುವಿಂದ ಪ್ರತಿ ವರ್ಷ ಹತ್ತರಿಂದ ಹನ್ನೊಂದು ಲಕ್ಷ ರೂಪಾಯಿ ಇಲ್ಲೇ ಲಾಭ ಇದೆ. ಯಾಕಂದ್ರೆ ಹತ್ತು ಹಸುವಿಂದ ಐದು ಲಕ್ಷ ರೂಪಾಯಿ ಲಾಭ ಸಿಗ್ಬಿಡ್ತು. ಐವತ್ತು ಸಾವಿರ ಅಂತ ಲೆಕ್ಕ ಹಾಕಿದ್ರು ಐವತ್ತು ಸಾವಿರ ರೂಪಾಯಿ ಲಾಭ ಸಿಗ್ಬಿಡ್ತು, ಐದು ಲಕ್ಷ ಪ್ಲಸ್ ಇದಾದ ನಂತರ ಹಾಲಿನ ಲಾಭ ಬೇರೆ, ಗೊಬ್ಬರದ ಲಾಭ ಬೇರೆ, ಆಮೇಲೆ ನೆಕ್ಸ್ಟ್ ಅದ್ರದ್ದು ಮತ್ತೆ ಕರುಗಳು ಉಳ್ದಿರೋದು ಬೇರೆ, ಮತ್ತೆ ಈಗ ತೊಗೊಂಬಂದ್ರು. ಸೊ ಹಾಗಾಗಿ ಒಂದು ಪ್ರೀ ಪ್ಲಾನಿಂಗಲ್ಲಿ ಮಾಡಿ. ಏನಂದ್ರೆ ಹಸುಗಳನ್ನ ಸಾಕಾಣಿಕೆ ಬರೀ ಹಾಲಿಂದಾನೇ ಮಾತ್ರ ಅಲ್ಲ ಸ್ನೇಹಿತರೆ, ಹಾಲು ಲಾಭ ಕೊಡುತ್ತೆ, ಹಾಲು ಲಾಭ ಮತ್ತೆ ಹೈನುಗಾರಿಕೆ ಇದೆಯಲ್ಲ, ಒಂದು ಪ್ಲಾನಿಂಗಲ್ಲಿ ಮಾಡಿ. ನಾನೊಂದು ರಿಕ್ವೆಸ್ಟ್ ಮಾಡ್ತೀನಿ ನೋಡಿ, ಹಸು ತಗೊಳ್ಳೋದು ಬಿಡೋದು ಆಮೇಲಿಂದು. ಕರ್ನಾಟಕ ಯಾವ ಏರಿಯಾ ಬ್ರದರ್? ಕರ್ನಾಟಕ ಹೇಳಿದ್ದೀನಿ. ಚಿಕ್ಕಮಗಳೂರಿಗೆ ಕಳಿಸ್ತೀರಾ ಎರಡು ಹಸು ಬೇಕು? ಡೆಫಿನೆಟ್ಲಿ ಕಳಿಸ್ತೀನಿ. ನಿಮಗೆ ಯಾವ ಭಾಗಕ್ಕೆ ಎಲ್ಲಿಗೆ ಬೇಕು ಹಸು ಕಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಮೊದಲು ನಾನೊಂದು ಹೇಳ್ತೀನಿ, ಆದಷ್ಟು ನೀವು ಬಂದಾಗ ಒಂದು ಭೇಟಿ ಮಾಡಿ. ನಮಗೆ ಒಂದು ಭೇಟಿ ಮಾಡಿದಾಗ, ಹ್ಞೂ ಶಿವಮೊಗ್ಗ ಹತ್ರ ಆಗತ್ತೆ ಬನ್ನಿ, ಅದಕ್ಕೆ ಹೇಳ್ತಾ ಇರೋದು. ಒಂದ್ಸಲಿ ಭೇಟಿ ಮಾಡಿದಾಗ ಕೆಲವೊಂದು ನೋಡಿ ನಿಮ್ಮ ಹತ್ರನೂ ಮಾಹಿತಿ ಭಾಳ ಇರುತ್ತೆ. ನಾನು ದೊಡ್ಡವನು ಅಂತ ಹೇಳ್ಕೊಳಲ್ಲ, ಆದರೆ ಲಾಭಾಂಶ ದುಡಿಯೋದು ಯಾವ ರೀತಿ ದುಡಿಬೇಕು, ಏನು ಮಾಡಬೇಕು ಅನ್ನೋದು ಕೆಲವೊಂದು ಎಲ್ಲದೂ ಒಂದು ಲಾಭಾಂಶ, ಲಾಭ ನಷ್ಟ ಎಲ್ಲಿ ದುಡಿಬೇಕು ಎಲ್ಲ ನೋಡಿ. ಫೈನಲಿ ಇಲ್ಲೋದೇ ಲಾಭದ ಮೇಲೆ. ನೀವು ಏನೇ ಮಾಡಿ ಏನೇ ಮಾಡಿ ಲಾಸ್ಟ್ ನಿಮಗೆ ಬೇಕಾಗಿರೋದು ಲಾಭ. ಸೊ ಲಾಭಾಂಶದಲ್ಲಿ ನಾವು ಯಾವ ರೀತಿ ದುಡಿಬೇಕು, ಎಷ್ಟು ದುಡಿಬೋದು, ಎಷ್ಟು ಗಳಿಸ್ಬೋದು, ಇದು ಇದೆಯಲ್ಲ.
ಫೈನಲ್ ಬಂದು ನಿಲ್ಲೋದೇ ಇದರಲ್ಲಿ. ನಾವು ಹತ್ತು ಹಸು ಮಾಡ್ಕೊಂಡು ಲಾಸ್ ಮಾಡ್ಕೊಂಡ್ರೆ ಪ್ರಯೋಜನ ಬರಲ್ಲ ಸ್ನೇಹಿತರೆ. ನಾಲ್ಕೇ ಹಸು ಮಾಡಿ ಲಾಭಾಂಶ ನೋಡಿ ಯಾವ ರೀತಿ ಬರ್ತದೆ, ಯಾವ ರೀತಿ ಮಾಡಬೇಕು. ನಿಮಗೆ ಬಹಳಷ್ಟು ಜನ ನೋಡ್ತಾರೆ ಹಸುಗಳು ಬಂದಾಗ ಫಸ್ಟ್ ನೋಡಿ ನಾನು ಹೇಳ್ತೀನಿ, ತೊಟ್ಟು, ಬಾಡಿ ಲೈನು, ವೇಟು, ಮತ್ತು ಅದ್ರ ಲೆಕ್ಟೇಷನ್ನು, ಮತ್ತು ಅದು ಎಷ್ಟು ಹಾಲು ಕೊಟ್ಟಿದೆ ಏನು ಅಂತ ಪೂರ್ತಿ ಡೀಟೇಲು ಹೆಲ್ತ್ ಸರ್ಟಿಫಿಕೇಟ್ ಮೆನ್ಷನ್ ಮಾಡ್ಕೊಡ್ತೀನಿ ನಾನು. ಹೆಲ್ತ್ ಸರ್ಟಿಫಿಕೇಟ್ ಏನು ಮಾಡ್ತೀನಿ ಅದರಲ್ಲಿ ಮೆನ್ಷನ್ ಮಾಡ್ಕೊಡ್ತೀನಿ, ಯಾಕೆಂದರೆ ನಿಮಗೆ ಗೊತ್ತಾಗಬೇಕದು ಟೋಟಲ್. ಆದರೆ ಏನಾಗುತ್ತೆ ಅಂದರೆ ನೀವು ನೋಡಬೇಕಾಗಿರೋದೇನೆಂದರೆ ಎರಡು ಮೂರು ಲೀಟರ್ ಹಾಲು ಕಡಿಮೆ ಬರಲಿ ಸ್ನೇಹಿತರೆ. ನಾವು ಫಸ್ಟ್ ನೋಡಬೇಕಾಗಿರೋದು, ಮುಖ್ಯವಾಗಿ ನೋಡಬೇಕಾಗಿರೋದೇನೆಂದರೆ ಹಸುಗಳ ಆರೋಗ್ಯ. ಎರಡೇ ದಿನ, ಎರಡು ಅಥವಾ ಮೂರು ದಿನ ಹಸುಗಳ ಆರೋಗ್ಯದ ಕಡೆ ಗಮನ ಕೊಡಿ, ಹಸುಗಳ ಆರೋಗ್ಯದ ಕಡೆ ಗಮನ ಕೊಡಿ. ಸೊ ಅವಾಗ ಅವು ಸದಾಮ್ ಸರ್ ಅಜೋ ನೋಡಿ, ಪಂಜಾಬಲ್ಲಿ ನಮ್ಮ ಸ್ನೇಹಿತರು ಇವ್ರ ಜಾಗ ಇವ್ರ ಜಾಗದ ಪಕ್ಕ ಖರೀದಿ ಮಾಡಿದ್ವಿ. ಬ್ರೀಡ್ ನಿಮಗೆ ಹಿಂದಿ ಅರ್ಥ ಆಗ್ತಾ ಇದೆ, ಹಿಂದಿ ಇವರು ಹೇಳ್ತಾರೆ, ನಿಮಗೆ ಹಿಂದಿ ಅರ್ಥ ಆಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ब्रीड और गाय क्रॉस गाय में क्या फर्क होता है?
ब्रीड और क्रॉस का यही फर्क होता है सर।
हम्म
क्रॉस में खाली दूध होता है और ब्रीड में ऐसा है भी आगे नस्लें पैदा होती हैं और अच्छी अच्छी बछड़ियां तैयार होती हैं और जिससे अच्छे अच्छे फार्म खड़े होते हैं।
हम्म हम्म ಅಚ್ಚಾ ನಾ?
जी,
ಇವ್ರು ಹೇಳಿದ್ ನೋಡಿ, ಬ್ರೀಡು ಬರೀ ಹಾಲು ಕೊಡತ್ತೆ, ಕ್ರಾಸ್ ಬ್ರೀಡು ಕ್ರಾಸ್ ಬ್ರೀಡ್ ಹಾಲು ಕೊಡತ್ತೆ. ಆದ್ರೆ ಬ್ರೀಡ್ ಹಸು ತಮ್ಮ ಡೈರಿಯನ್ನ ಸಕ್ಸಸ್ ಮಾಡುತ್ತೆ. ಯಾವ ರೀತಿ ಅಂದ್ರೆ ಬರುವಂತ ಕರುಗಳು ಲಾಭ ನಷ್ಟ ಎಲ್ಲದು ಅದು ಜಾಸ್ತಿ ಮಾಡ್ತಾ ಹೋಗುತ್ತೆ. ಸರ್ ಹೊಳೆ ನರಸೀಪುರದಲ್ಲಿ ಸಿಗುತ್ತೆ. ಹೊಳೆ ನರಸೀಪುರ ಅಲ್ಲ, ಕರ್ನಾಟಕದ ಯಾವುದೇ ಭಾಗದಲ್ಲಿ ಹೇಳ್ರಿ ಕಳ್ಸ್ಕೊಡ್ತೀನಿ, don't worry. ನನಗೆ ಹತ್ತು ರೂಪಾಯಿ ಲಾಭ ಬರ್ತಿದ್ದಿಲ್ಲ, ಕರ್ನಾಟಕದ ಯಾವುದೇ ಭಾಗದಲ್ಲಿ ಕೊಡಿ, ನಾನು ಟ್ರಾನ್ಸ್ಪೋರ್ಟ್ ಕೊಡ್ತೀನಿ, don't worry. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ನಾಳೆಯಿಂದ ವಿಡಿಯೋ ಬರ್ತವೆ ನೋಡಿ. ಎಂಬತ್ತು ಹಸು, ಅರವತ್ತು ನಿನ್ನೆ ತನಕ ಬುಕ್ ಆಗಿದ್ವು, ನಿನ್ನೆ ಇವತ್ತು ಇಪ್ಪತ್ತು ಬಸ್ಸು ಬುಕ್ ಆಗಿದ್ದಾವೆ, ಎಂಬತ್ತು ಹಸು ಆಯಿತು. ಎಲ್ಲರಿಗೂ ಟ್ರಾನ್ಸ್ಪೋರ್ಟ್ ಕೊಡ್ತಾ ಇದೀನಿ. ನನ್ನದೇ ಆದ ಸ್ವಂತ ಜಾಗ ಖರೀದಿ ಮಾಡಿದ್ದೀನಿ. ಸೊ ಬೇರೆಯವ್ರಿಗೆ ತೊಂದರೆ ಆಗೋದು ಬೇಡ ಅಂತ. ನಾಗಮಂಗ್ಲ ನಾನು ಎಲ್ಲಾದ್ರೂ ಕಳಿಸಿ, ನಾಗಮಂಗ್ಲ ಎಲ್ಲಿ ನೀವು ಎಲ್ಲಿ ಬೇಕಲ್ಲಿ ಕಳ್ಸ್ಕೊಡ್ತೀವಿ, don't worry. ಕಹಿ ಪೇ ಭಿ ಭೇಜ್ ಜಾಯಂಗೆ ನಾ ಕರ್ನಾಟಕ, ಕಹಿ ಪೇ ಭಿ ಕರ್ನಾಟಕ, ಮಹಾರಾಷ್ಟ್ರಕ್ಕೆ ಕೊಡ್ತಾ ಇದೀವಿ, ಮಹಾರಾಷ್ಟ್ರ, ವೆಸ್ಟ್ ಬಂಗಾಲು ಅಲ್ಲಿಗೆಲ್ಲ ಕೊಡ್ತೀವಿ.
कहीं पे भी, ऑल इंडिया,
ನಿಮ್ ಕಡೆ ಕೊಡಲ್ವಾ? ಎಲ್ಲ ಕೊಡ್ತೀವಿ, don't worry.
Tamil Nadu, Hyderabad,
ತಮಿಳ್ನಾಡಿಗೆ ಹೋಗ್ತಿದೆ, ಹೈದರಾಬಾದಿಗೆ ಹೋಗ್ತಾ ಇದೆ. ಒಟ್ಟೇನಂದ್ರೆ ನೋಡಿ ಸ್ನೇಹಿತರೆ, ಸರ್ ನಿಮ್ಮ ನಂಬರ್, ನನ್ನ ನಂಬರ್ ತಗೊಳ್ಳಿ, double nine four five two three eight five four three, double nine four five two three eight five four three number ತಗೊಳ್ಳಿ.
Kerala,
ಇಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ನಿಮಗೆ ಇನ್ನೂ ಈಸಿ ನಂಬರ್ ಏನೋ ಗೊತ್ತು ಸಿಗಿಲ್ಲ ಅಂದ್ರೆ Nisarga dairy farm ಅಂತ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ನಂಬರ್ ಆಟೋಮೆಟಿಕ್ ಸಿಗ್ಬಿಡುತ್ತೆ ನಿಮಗೆ. ಯಾಕಂದ್ರೆ ಹಳೆ ವಿಡಿಯೋಗಳು ಇದಾವೆ, ನಾನು ಝೀರೋ ಇಂದ ಸೆಟಪ್ ಮಾಡಿರೋ ಡೈರಿ ಫಾರ್ಮು ಯಾವ ರೀತಿ ಲಾಭಾಂಶ ತೆಗೆದೆ, ಯಾವ ರೀತಿ ದುಡ್ದೆ, ಯಾವ ರೀತಿ ಒಂದು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಒಂದು ಡೈರಿ ಫಾರ್ಮಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಯಾವ ರೀತಿ ದುಡಿದ್ವಿ ಅನ್ನೋದನ್ನ ಎಲ್ಲ ತೋರಿಸ್ಕೊಟ್ಟಿದೀವಿ. ಸೊ ನೀವು ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಬ್ರೀಡ್ ಕಡೆ ಹೋಗಿ. ब्रीड करना ही है ना, हाँ, ब्रीड से जो बच्चियां तैयार होती है ना, वो प्रॉफिट बना के देती।
बिल्कुल बिल्कुल सर जी, बिल्कुल सर। गाय आप मान के चलो क्रॉस दस रखते हो, वहां ब्रीड पांच रख लो, पांच पा, पांच गाय ब्रीड में रख लो आप सर, पैसा जरूर लगेगा।
ಹ್ಮ್ ಹ್ಮ್ ಪಕಡ ಹ್ಮ್ ಪಕಡೋ. ಹ್ಮ್ ಹ್ಮ್
देखो हम कहना चाहते हैं, कहावत है पंजाब की भी, सस्ता रोए बार बार, महंगा रोए एक बार।
ಹ್ಮ್ ಸೀದಾ ಸೀದಾ ಪಕಡೋ, ಸೀದಾ ಪಕಡೋ. हाँ हाँ
ये पंजाब की कहावत है। मैं यही कहना चाहता हूँ भी आप जहां दस रखते हो तो पांच से स्टार्टिंग कीजिए, ब्रीड से स्टार्टिंग कीजिए।
हम्म हम्म हम्म
आप कभी भी गाय रखते हो तो ट्वेंटी लीटर से कम गाय मत रखो, ट्वेंटी लीटर से ऊपर ट्वेंटी फाइव थर्टी से स्टार्टिंग कीजिए, पांच गाय रखो, आपको खुद पता चल जाएगा क्या प्रॉफिट है।
हम्म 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 हम्म
अगर अच्छी बछड़ी जैसे ब्रूड की, पैनी मेकर की, ए बी एस की, डेनमार्क की अच्छी बछड़ी दे दी सर, तो हमारे पंजाब में पहली बात तो हमें हमारे पंजाब में जब हम गाय ब्रीड पे रखते हैं तो हमारी जनती बछड़ी कम से कम बीस से पच्चीस हजार रुपए की सेल हो जाती है।
हम्म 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 हाँ हम्म हम्म
तुरंत बोल देते हैं हमारे को बछड़ी दे दो, हम रेडी कर लेंगे।
हाँ हम्म
क्योंकि बछड़ी जब रेडी होती है ना सर, एक से डेढ़ लाख रुपए में जब बछड़ी प्रेग्नेंट मान लो हो गई और बच्चा देने में आ जाती है, एक से डेढ़ लाख रुपए में आराम से बछड़ी चली जाती है सर।
ಬರೀ देखो ಅವ್ರು ಏನ್ ಹೇಳ್ತಾ ಇರೋದಂದ್ರೆ, ಹಸುಗಳು ಬರೇ ಹಾಲಿಗಂತ ಸಾಕ್ಬೇಡಿ, ಹಸುಗಳನ್ನ ಹಾಲಿಗೆ ಅಂತ ಸಾಕ್ದವ್ರು ಫೇಲೆ ಆಲ್ಮೋಸ್ಟ್.
जी
ಹಸುಗಳು ಸಾಕ್ಬೇಕು ಅಂದ್ರೆ ಬ್ರೀಡು ಬಹಳ ಮುಖ್ಯವಾಗಿ ಬ್ರೀಡ್ ಬೆಳೆಸ್ರಿ. ನನ್ನ ಹತ್ರ ನಿಸರ್ಗ ಡೈರಿ ಫಾರ್ಮಲ್ಲೇ ಆಡಿ ಒಂದು ಸಲ ಹಸು ಖರೀದಿ ಮಾಡಿ, ನೆಕ್ಸ್ಟ್ ಅದೇ ನಿಮ್ಮ ಡೈರಿ ಫಾರ್ಮ್ ಬೆಳೆಸ್ತಾ ಹೋಗುತ್ತೆ. ಏಕ್ ಬಾರ್ ಗಾಯ ಖರೀದಿ तो बस उसी को नस्ल है ना आगे बढ़ाते गया तो गाय गाय क्यों खरीदना.
बिल्कुल बिल्कुल सेल।
ಮತ್ತೆ ಹಸುಗಳು ಖರೀದಿ ಮಾಡಬೇಡಿ. ನೋಡಿ, ನನಗೆ ಲಾಭ ಸಿಗುತ್ತೆ ಅಂತ ಹೇಳೋದಲ್ಲ, ಒಂದು ಸಲ ಖರೀದಿ ಮಾಡಿ ಅದನ್ನೇ ಬೆಳೆಸ್ಕೊಂಡು ಹೋಗ್ರಿ. ಪ್ರಾಫಿಟ್ ಮೆಸೇಜ್ ಆಗ ನಂಬರ್ ನಾನು ನಂಬರ್ ಕೊಟ್ಟಿದ್ದೀನಿ ನೋಡಿ, ನಿಸರ್ಗ ಡೈರಿ ಫಾರ್ಮ್ ಅಂತ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಿಮಗೆ ಸಿಗುತ್ತೆ. ನೀವು ಒಂದು ಸಲ ಖರೀದಿ ಮಾಡಿ, ನೆಕ್ಸ್ಟ್ ನಮಗೆ ನೀವು ಮರೆತ್ಬಿಡಿ, don't worry. ಆದರೆ ನಿಮ್ಮ ಡೈರಿ ಫಾರ್ಮ್ ಸಕ್ಸಸ್ ಮಾಡಿ. ನೀವು ಕ್ರಾಸ್ ಬ್ರೀಡ್ ಕಡೆ ಹೋದಾಗ ಹತ್ತು ಇಪ್ಪತ್ತು ಮೂವತ್ತು ಸಾವಿರ ಕಡಿಮೆ ಸಿಗ್ಬೋದು, ಆದರೆ ನಿಮ್ಮ ಫಾರ್ಮ್ ಬೆಳೆಯಲ್ಲ. ಫಾರ್ಮ್ ಬೆಳಿಬೇಕು ಅಂದರೆ ನೋಡಿ, ಕರುಗಳು ಬರಬೇಕು. ನಿಮ್ಮ ಕರುಗಳಲ್ಲಿ ನೀವು ಕೊಟ್ಟಿರೋ ಹಾಲು, ನೀವು ಸಾಕಿರುವಂಥ ಕರುಗಳು ನಿಮಗೆ ಗೊತ್ತಿರತ್ತೆ ಇಷ್ಟು ಹಾಲು ತೆಗಿತೀನಿ ಅಂತ ನೀವು ಕಾನ್ಫಿಡೆನ್ಸಲ್ಲಿ ಹೇಳ್ತೀರಾ. ಸೊ ಬೇರೆ ಕಡೆ ತಗೊಳ್ಳಿ ಇರೋ ಹಸುಗಳಿಗೆ ನೀವು ಹೇಳಕ್ಕಾಗಲ್ಲ. ಯಾಕಂದ್ರೆ ಹಾಲು ಬಂತು, ಇಲ್ಲ ಬಂತು, ಏನೇನ್ ಮಾಡಿದಾರೋ ಏನಂತ ಅಲ್ಲಿ ನೋಡಿ. ನಾವು ಭಾಳ ಖರೀದಿ ಮಾಡಿ ನಾವು ಎಡವುತ್ತೀವಿ ಭಾಳಷ್ಟು. ಯಾಕಂದ್ರೆ ಅವ್ರು ಹೇಳಿರ್ತಾರೆ ಹಿಂಗೆ, ನಾವು ಚೆಕ್ ಮಾಡಿರ್ತೀವಿ, ಚೆಕ್ ಮಾಡೋಷ್ಟು ಚೆಕ್ ಮಾಡ್ತೀವಿ. ಆದ್ರೆ ನಿಮ್ಮಲ್ಲೇ ಹುಟ್ಟಿರೋ ಕರುಗಳು ನಿಮಗೆ ಗೊತ್ತಾಗತ್ತೆ ಏನಾಗುತ್ತೆ ಅಂತ. जहां उनके पास ही जब बछड़ी पैदा हो गई ना, तो उनको पता चलता है कि कितना दूध पे आएगी, क्या आएगी, खलन पिलन सब पता चलता है उसका.
बिल्कुल बिल्कुल सर।
ಈ ರೀತಿಯಾಗಿ ನೀವು ಅದೇನೇ ಒನ್ ಟೈಮ್ ಇಪ್ಪತ್ತು ಕ್ವಿಂಟಲ್ ಹಾಲು ಕರೆಯುವ ಹಸು ಸಿಗುತ್ತಾ? ಬೆಲೆ ನೋಡಿ. <coughs> ಇದೇ ಹೇಳ್ತಾ ಇರೋದು, ಇಪ್ಪತ್ತು ಮಿನಿಮಮ್. ಥೋಡ ಪಾಸ್. ಮಿನಿಮಮ್ ಇಪ್ಪತ್ತು ಕರಿಬೇಕು. ಇಪ್ಪತ್ತು ಕರೆದಾಗ ನಿಮಗೆ ಅಲ್ಲಿ ಮಿನಿಮಮ್ ಇಪ್ಪತ್ತು ಇಪ್ಪತ್ತೈದು ಕರೆದಾಗ ನಿಮಗೆ ಪ್ರಾಫಿಟಬಲ್ ಡೈರಿ ಫಾರ್ಮ್ ಸಕ್ಸಸ್ ಆಗುತ್ತೆ. ನೀವು ಖರೀದಿ ಮಾಡುವಾಗಲೇ ಕಣ್ಣು ಕಡಿಮೆ ಖರೀದಿ ಮಾಡಿದಾಗ ನಿಮಗೆ ಪ್ರಾಫಿಟ್ ಕಡಿಮೆ ಬರ್ತಾ ಹೋಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಕ್ವಾಲಿಟಿ ಬ್ರೀಡು ಯಾವುದೇ ಕಾರಣಕ್ಕೂ ಹಾಲು ಕಡಿಮೆ ಮಾಡಲ್ಲ. ಏನಂದ್ರೆ ನೋಡಿ, ಅಲ್ಲಿ ಬಂದಾಗ ಆರೋಗ್ಯ ವ್ಯತ್ಯಾಸದಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ವೇರಿ ಆಗುತ್ತೆ. ಯಾಕಂದ್ರೆ ಆರೋಗ್ಯದ ವ್ಯತ್ಯ ನೀವು ಎರಡರಿಂದ ಮೂರು ದಿನ ಆರೋಗ್ಯ ಕಡೆ ಗಮನ ಕೊಡಿ. ನಿಮ್ಮಲ್ಲಿ ಈ ರೀತಿ ಬ್ರೀಡ್ ಹೋದಾಗ ನಾನು ಬಹಳಷ್ಟು ನೋಡಿದ್ದೀನಿ. ಇಷ್ಟೊಂದು ನೋಡಿ, ಬಹಳಷ್ಟು ಸ್ಟ್ರಗಲ್, ಬಹಳಷ್ಟು ಒದ್ದಾಡದ ನಂತರ ನೋಡಿ, ನೀವು ಇವತ್ತು ನಾನು ಪಂಜಾಬಲ್ಲಿ ಜಾಗ ಖರೀದಿ ಮಾಡಿ ಡಾಯ್ ಪೂರ ಬಂದಾಗ ಡೈರಿ ಫಾರ್ಮ್ ಹಾ ಎಷ್ಟು ಹಸು ಬೇಕು, ಪ್ರತಿದಿನ ಲೈವ್ ಮಾಡ್ತೀನಿ.
फुल फुल बन जाएगा सर, बिल्कुल सर।
ಹಸುಗಳು ಯಾವ್ಯಾವ ಕ್ವಾಲಿಟಿ ಇರ್ತವೆ, ಮೇಂಟೆನೆನ್ಸ್ ನಿಮ್ಗೆ ಕನ್ನಡದಲ್ಲಿ ಸ್ಪಷ್ಟ.
ಅವಾಗ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಅಂತ ಇದೆ, ಇಲ್ಲಾಂದ್ರೆ Nisarga dairy farm ಅಂತ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರತಿದಿನಾನು ಹಸುಗಳ ಮೇಂಟೆನೆನ್ಸು ಮತ್ತೆ ನೋಡಿ ಸೈಲೇಜು ಮತ್ತೆ ಅಲ್ಲಿ ಬೇಕಾಗಿರುವಂಥ ಈ ಬತಾವೆ ನೋಡಿ, ಸೈಲೇಜು ಸ್ಟಾಕ್ ಮಾಡಿರೋದು ಸೈಲೇಜೆ. ಮತ್ತೆ ನೋಡಿ ಇಲ್ಲಿ ಇದ್ರದ್ದು ಹ್ಮ್ ನೋಡಿ ಇವೆಲ್ಲ ಸೈಲೇಜು ಎ ಟು ಝೆಡ್ ನಿಮಗೆ ಎ ಟು ಝೆಡ್ ಇಲ್ಲಿ ಗೊತ್ತಾ, ಹಸುಗಳ ಸಾಕಾಣಿಕೆ ಲಾಭಾಂಶ ನಷ್ಟ ಯಾವ ರೀತಿ ಅಂದ್ರೆ ನಿಮಗೆ ಇಲ್ಲಿ ಮಾತ್ರ ಸಿಗತ್ತೆ, ನಿಮಗೆ ಇಲ್ಲಿ ಮಾತ್ರ ಸಿಗತ್ತೆ.
ये देखिए,
ಯಾಕಂದ್ರೆ ನಿಮಗೆ ಪ್ರತಿಯೊಂದು ಡೀಟೇಲ್ ನಾವು ಕೊಡ್ತೀವಿ, ಯಾವ ರೀತಿ ಸಾಕಬೇಕು ಏನ್ ಮಾಡಬೇಕು ಅನ್ನೋದನ್ನ. ಇದು ನೋಡಿ, ಇದು ನೋಡಿ ಸ್ಟಾಕ್ ಮಾಡಿರೋದು, ಇದು ನಾವು ಡೈರಿ ಫಾರ್ಮ್ ಮಾಡಕ್ಕೆ ಅಂತಾನೆ. ನೋಡಿ, ಇದು ನಿಮ್ಮ ಗೋಧಿ ಹುಲ್ಲು, ಇದನ್ನು ಸಣ್ಣಗೆ ಮಾಡಿ ಇದು ಮಾಡಿ ಇಟ್ಟಿದ್ದೀವಿ. ಸೊ ಲಾಭಾಂಶ ನಷ್ಟ ಎಲ್ಲಿ ಬರುತ್ತೆ ಏನು, ನಮ್ಮ ನಮ್ಮ ಚಾನಲ್ ಜೊತೆಗೆ ಒಂದ್ಸರಿ ಸೇರ್ಕೊಂಡ್ರೆ ನೀವು ನಮ್ಮ ಚಾನಲ್ ಜೊತೆಗೆ ಒಂದ್ಸಲಿ ಸೇರ್ಕೊಂಡ್ರೆ ನೀವು ಲಾಭಾಂಶ ತೆಗೆಯೋದು ಭಾಳ ಈಸಿ ಆಗುತ್ತೆ. ಸೊ ಸಣ್ಣ ಪುಟ್ಟನ ವಿಷಯನೂ ವಿಷಯ ಸಣ್ಣ ಪುಟ್ಟ ವಿಷಯನೂ ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಯೂಟ್ಯೂಬ್ ಚಾನಲ್ ಇದೆಯಲ್ಲ Nisarga dairy farm YouTube channel subscribe ಮಾಡಿ. ನಿಮಗೆಲ್ಲರಿಗೂ ನಾನು ಹೇಳ್ತೀನಿ, ಪ್ರತಿಯೊಬ್ಬರು ಹೈನುಗಾರಿಕೆಯಲ್ಲಿ ಬೆಳಿಬೇಕು, ದುಡಿಮೆ ಮಾಡಬೇಕು, ಚೆನ್ನಾಗಿರಬೇಕು, ಸಕ್ಸಸ್ಫುಲ್ಲಾಗಿ ನಡಿಬೇಕು ಅಂದರೆ ನಿಮಗೆ ಏನು ಬೇಕು, ನಿಮ್ಮಿಂದ ನಮ್ಮಿಂದ ಏನು ಬೇಕು ಪ್ರತಿಯೊಂದು ಸಹಾಯ ಯೂಟ್ಯೂಬಿಂದ ಅಥವಾ ಈ ವಾಟ್ಸಪ್ಪಲ್ಲಿ ಬನ್ನಿ. ನಿಮಗೇನಾದ್ರು ನಿಮ್ಮ ಹಸುಗಳ ಸಮಸ್ಯೆ ಆಯಿತು, ತೊಟ್ಟಿನ ಸಮಸ್ಯೆ ಆಯಿತು, ಕೆಚ್ಚಲು ಬಾವು ಏನೇ ಬಂದರೂ ನಾವು ನಿಮ್ಮ ಜೊತೆಗಿದ್ದೀವಿ ಸ್ನೇಹಿತರೆ. ಆದಷ್ಟು Nisarga dairy farm YouTube channel subscribe ಮಾಡ್ಕೊಳ್ಳಿ. ನಿಮಗೆ ಪ್ರತಿಯೊಂದು ಲಾಭ ಸಿಗುತ್ತೆ. ಪೂರಾ ಪೂರಾ ಸೆಟಪ್ करके फिर वीडियो डाल देंगे, ठीक है? ಓಕೆ ಸ್ನೇಹಿತರೆ, ಏನು ಡೌಟ್ ಇದ್ರೆ ಹಸುಗಳು ನಾಳೆ ಲೋಡ್ ಆಗ್ತದವೆ.
थोड़ा बोलना सर, मैं एक चीज और बोलना चाहता हूँ सर, जैसे ये धंधा है ना, तो कभी भी फेल होने वाला धंधा नहीं है।
ಹಾಂ ಬೋಲೋ ಇದ್ರ. ಹ್ಮ್ ಹ್ಮ್
जैसे लॉकडाउन था तो आपको मैं बताना चाहता हूँ, हर चीज, हर लॉकडाउन में हर चीज बंद थी।
ಹ್ಮ್ ಹ್ಮ್
तो क्या बिजनेस था? खाली दूध का बिजनेस, खाली दूध नहीं बंद था, बाकी सब चीज बंद थी।
ಹ್ಮ್ ಹ್ಮ್ ಹ್ಮ್
किसका काम चल रहा था? सिर्फ दूध वाले का।
दूध वाले का,
मैं ये चीज बताना चाहता हूँ सर आपको, आपको कभी भी कहीं भी कोई चीज।
मान को किसी चीज की जरूरत है तो आप दूध वाले से भी आप मान के चलो एक दो लाख रुपए की आपको जरूरत है, तो आप जल्दी से फट से, अगर आपके पास गाय खड़ी है, आप दूध बेच रहे हो डेयरी में, तो फट से जाके आप एक दो लाख रुपए तुरंत जाके ले सकते हो सर, क्योंकि ये ऐसा धंधा है, कभी फेल होने वाला धंधा है ही नहीं सर। मैं यही बताना चाहता हूँ।
ನೋಡಿ, ಅದೇ ಹೇಳ್ತಾ ಇರೋದು, ಹಸುಗಳ ಹೈನುಗಾರಿಕೆ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಬಹಳಷ್ಟು ಜನ ನೋಡಿ, ಹೈನು ಲಾಕ್ಡೌನ್ ಬಂತು, ಬಹಳಷ್ಟು ಜನ ಒದ್ದಾಟ, ಕಷ್ಟ ಅವೆಲ್ಲ ಅನುಭವಿಸೋದು. ಆದರೆ ಇಲ್ಲೇನಪ್ಪಾ ಅಂದ್ರೆ ಡೈರಿ ಫಾರ್ಮಲ್ಲಿ ಏನು ಸೇರ್ಕೊಂಡಿದ್ದಾರೆ ಅವ್ರು ಯಾವತ್ತೂ ಲ- ನಷ್ಟ.